ಸಿನಿಮಾ ತಂಡ ವೇದಿಕೆಯಲ್ಲಿದೆ. gumty ಬಗ್ಗೆ ಮಾತನಾಡೋದಷ್ಟೇ ಬಾಕಿ. ಮೊದಲನೇದಾಗಿ ಚಿತ್ರದ ನಿರ್ದೇಶಕರು ಹಾಗೆ ಪೂರ್ಣ ಪ್ರಮಾಣದ ನಾಯಕ ನಟ ಸಂದೇಶ್ ಶೆಟ್ಟಿ ಆಜ್ರಿ ಅವರು. ಯಾಕಂದ್ರೆ ಇನಾಮ್
ಸೊ gumty ಚಿತ್ರ ಸಂದೇಶ್ ಆ, ಶೆಟ್ಟಿ ಆಜ್ರಿ ನಮ್ಮ ಸ್ನೇಹಿತರು, ಹಾಗೆ ಪ್ರೊಡ್ಯೂಸರ್, ಆಮೇಲೆ ಸ್ನೇಹಿತರಾದ್ರು. ಸೊ ಇದರ ಲಿರಿಕಲ್ ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಲಿರಿಕಲ್ ವಿಡಿಯೋ ರಿಲೀಸ್ ಮಾಡ್ ಮಾಡುವ, ಆಮೇಲೆ ಮಾತನಾಡುವ. Thank you, all the best.
Thank you.
ಬಗ್ಗೆ ಎಲ್ಲರಿಗೂ ಹೇಳಬೇಕು, ಸಿನಿಮಾ ಪ್ರೇಕ್ಷಕರಿಗೆ ಇದನ್ನ ಪರಿಚಯಿಸಬೇಕು. ಈ ಕಾಂತಾರ ಬಂದು ಹಿಟ್ಟಾದ್ಮೇಲಂತೂ ಸರ್ಗೆ ಆ ಕನ್ಸು ಇನ್ನ ಬೇಗ ನಾನು ಅದನ್ನ ತೆರೆ ಮೇಲೆ ತರಬೇಕು ಅಂತ ಆಸೆ ಇತ್ತು. ಹಾಗೆ ಅವರು ಈಗ ನಿಮ್ ಮುಂದೆ ತಂದಿದ್ದಾರೆ. ಇನ್ನೇನ್ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ. ತುಂಬಾ ಚೆನ್ನಾಗಿ ಬಂದಿದೆ. ಆ, ಕುಡುಬಿ ಅನ್ನೋ ಒಂದು ಸಮುದಾಯದವರು ಆ ಆ ಆ, gumty ಅನ್ನೋ ಒಂದು ಏನು ಸಮ ಆ, ಆಚರಣೆ ನಡೀತಾ ಇದೆ, ಅದು ಹೇಗೆ ನಡೀತಾ ಇದೆ ಅದನ್ನೆಲ್ಲ ಆ, ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಹಾಗೆ ಆ, ಒಂದು ಜನಾಂಗದವರು ಆ, ಅವರ ಸಮುದಾಯ ಬಿಟ್ಟು ಆ, ಇನ್ನೊಂದು ಯಾವ್ದೋ ಪೇಟೆಗೆ ಏನೋ ಆ, ಆ, ಕಾಣದ ಕನ್ಸುಗಳನ್ನ ಆ, ಹುಡ್ಕೊಂಡು ಹೋದಾಗ ಅಲ್ಲಿ ಏನೇನ್ ತೊಂದರೆಗಳಾಗುತ್ತೆ, ಅದನ್ನ ಉಳಿಸ್ಬೇಕು ಅಂತ ಒಬ್ಬ ಪಾತ್ರದ ನಾ- ಆ, ಕಥೆಯ ನಾಯಕ ಹೇಗೆ ಅದಕ್ಕೆ ಹೋರಾಡ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಇವತ್ತು ನಾನು gumty ಸಿನಿಮಾದ ಬಗ್ಗೆ ಮೊದಲನೇ ಕನಸು ಹೊತ್ತು ಬರ್ಲಿಕ್ಕೆ ಕಾರಣ ನನ್ನ ನಿರ್ಮಾಪಕ ವಿಕಾಸ್ ಎಸ್ ಶೆಟ್ಟಿ ಅವರು. ಈ ಕಥೆಯನ್ನ ಮಾಡ್ಲಿಕ್ಕೆ ನಾನ್ ಕಾರಣಭೂತನಲ್ಲ, ಅವರೇ. ಯಾಕಂತ ಹೇಳಿದ್ರೆ ಅವ್ರದ್ದು ಮಂದರ್ತಿ ಹತ್ರ ಆ ಉಡುಪಿ ಜಿಲ್ಲೆಯವರವರು. ಆ ಭಾಗದಲ್ಲಿ ಜಾಸ್ತಿ gumty ಸಮುದಾಯದವರು ಇರೋದ್ರಿಂದ ನನ್ನಕ್ಕಿಂತ ಹೆಚ್ಚು ನಾನು ನಕ್ಸಲ್ ಪೀಡಿತ ಪ್ರದೇಶ ಮುದೂರು ಕೊಲ್ಲೂರು ಭಾಗದವನು. ನಮ್ಮ ಕಡೆ ಈ gumty ಆಚರಣೆ ಕಮ್ಮಿ. ಅಂದ್ರೆ ನಮ್ದು ಒಂದೇ ಜಿಲ್ಲೆಯಾದ್ರೂ ಕೂಡ ನಾವು ಸ್ವಲ್ಪ ಮಲೆನಾಡು ತಪ್ಪಲು ಪ್ರದೇಶದವರು. ಆ gumty ಬಗ್ಗೆ ನಾವು ಮೊದಲೆಲ್ಲ ವರದಿಗಳನ್ನ ಮಾಡ್ತಾ ಇದ್ದೀವಿ. ಮಾಧ್ಯಮದಲ್ಲಿ ವರದಿಗಾರನಾಗಿರುವಾಗ ಪ್ರತಿ ವರ್ಷ ಹೋಳಿ ಹಬ್ಬಕ್ಕೆ ಅದನ್ನ ವರದಿಗಳನ್ನ ಮಾಡ್ತಾ ಇದ್ದೀನಿ. ಅದರ ಆಳ ಗೊತ್ತು, ಅಂತರ ಗೊತ್ತು, ಅದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರಗಳು ಗೊತ್ತು. ಈ ವಿಚಾರಗಳನ್ನ ಇಟ್ಟುಕೊಂಡು ಇದ್ರ ಬಗ್ಗೆ ಏನೋ ಮಾಡ್ಬೇಕು ಅನ್ಕೊಂಡಿದ್ದೆ. ಅದೇ ಟೈಮಿಗೆ ನನ್ನ ವೇವ್ಲೆಂತಿಗೆ ಹಿಡಿಸುವಂತ ಒಬ್ಬ ನಿರ್ಮಾಪಕ ಅವರಾಗಿ ನನ್ನ ಅವರು ಆತ್ಮೀಯರು, ಅವರು ಸಂದೇಶ ಒಂದು ಕೆಲಸ ಮಾಡಿ ಈ gumty ಬಗ್ಗೆ ಒಂದು ಆ ಒಂದು ದೊಡ್ಡ ಸಿನಿಮಾ ಮಾಡ್ಬೇಕಂತಾನೆ ಅವರು ಕನ್ಸೊತ್ತಿದ್ದು. ಪ್ರಸ್ತುತ ಚಿತ್ರರಂಗದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನಾನು ಹೇಳಿದೆ, ಅಣ್ಣ ಅಷ್ಟು ಬಗ್ಗೆ ದೊಡ್ಡದಾಗಿ ಆಲೋಚನೆ ಮಾಡೋದು ಬೇಡ, ಚಿತ್ರರಂಗ ಸರಿ ಹೋಗ್ಲಿ, ಹಾಕಿದ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಚಿತ್ರರಂಗಕ್ಕಿದೆ. ನಾವು ನಿಧಾನವಾಗಿ ಮಂದಗತಿಯಲ್ಲಿ ಹೋಗೋಣ, ಆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಇವತ್ತಿನ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ, ಅದು ಸರಿಯಾದ ಮೇಲೆ ಸಿನಿಮಾ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ, ಇದೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ ಅಂತ ಹೇಳಿ ಕೈ ಹಾಕಿದ್ವಿ. ಆದ್ರೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಬಜೆಟ್ ಕೊಟ್ಟಿದ್ದಾರೆ. ಆ ಭಾಗದ ಕಲ್ಚರ್ ಬಗ್ಗೆ, ಆ ಭಾಗದ ವಿಚಾರಗಳ ಬಗ್ಗೆ ಒಂದು ಎರಡು ತಿಂಗಳು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವರದನ್ನ ಇಂಚಿಂಚು ಮಾಹಿತಿಯನ್ನ ಕೊಟ್ಟು ಕುಡುಬಿ ಸಮುದಾಯದ ಜನರುಗಳ ಜೊತೆಗೆ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ಮಂದರ್ತಿಯಲ್ಲಿರುವಂತಹ ಹೆರಿಮನೆಗೆ ಹೋಗಿ, ಅಂದ್ರೆ ಕೂಡುಕಟ್ಟು ಅಂತ ಇರುತ್ತೆ, ಆ ಕೂಡುಕಟ್ಟಿಗೆ ಹೋಗಿ ಅವರ ನಲವತ್ತೆಂಟು ಕೂಡುಕಟ್ಟಿನವರ ಜೊತೆಗೆ ಮಾತನಾಡಿ, ಅಲ್ಲಿ ಬೇರೆ ಬೇರೆ ಎರಡು ವಿಂಗ್ ಇದೆ, ಅವ್ರ ಜೊತೆ ಕೂಡ ಮಾತನಾಡಿ, ಅವರು ಮಲ್ಲಿಕಾರ್ಜುನ ಆರಾಧನೆ ಮಾಡಿಕೊಂಡು ಬಂದಿರುವ ಪದ್ಧತಿ ಬಗ್ಗೆ ತಿಳ್ಕೊಂಡು, ಗೋವಾದಲ್ಲಿ ಪೋರ್ಚುಗೀಸರ ದಾಳಿ ಆಗತ್ತೆ, ದಬ್ಬಾಳಿಕೆ ಆಗತ್ತೆ. ಆ ದಾಳಿ ದಬ್ಬಾಳಿಕೆಯಿಂದ ಏನ್ ಮಾಡೋದು ಅಂತ ತೋಚದೆ ಕರಾವಳಿಯತ್ತ ಮುಖ ಮಾಡಿದಂತಹ ಈ ಕುಡುಬಿ ಸಮುದಾಯ ತುಂಬಾ ಮುಗ್ಧ ಜನ. ಕರಾವಳಿಯಲ್ಲಿ ರಾಜಮನೆತನದ ಆಶ್ರಯನ ಪಡೆದುಕೊಳ್ತಾರೆ. ಹಿಂದೆಲ್ಲ ರಾಜಮನೆತನದ ಆ ಪದ್ಧತಿ ಇತ್ತು ನಮ್ಮ ಕರಾವಳಿ ಭಾಗದಲ್ಲ, ಎಲ್ಲ ಕಡೆನೂ ಇತ್ತು. ಅಲ್ಲಿ ಆ ಭಾಗದಲ್ಲಿ ಆಶ್ರಯನ ಪಡ್ಕೊಂಡು ಅಲ್ಲಲ್ಲಿ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಆ ಕುಲಕಸುಬಿನ ಜೊತೆಗೆ ತಮ್ಮ ಸಂಪ್ರದಾಯ, ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಬೇಕು ಅನ್ನುವ ಒಂದು ದೃಢ ನಿರ್ಧಾರದಲ್ಲಿ ಅವರ ಹೋರಾಟ ಇವತ್ತು ಕೂಡ. ಆವಾಗ ವೇದಿಕೆಯಲ್ಲಿ ನಮ್ಮ gumty ಸಮುದಾಯದ ಸೋದರರಿಬ್ರು ಮಾತಾಡ್ತಾ ಇರುವಾಗ ನಿಮಗೆ ಅನಿಸ್ತಿರ್ಬೇಕು, ಎಷ್ಟು ಮುಗ್ಧತೆ ಅವರಲ್ಲಿದೆ, ಕಲ್ಮಶ ಇಲ್ಲ. ಅಂದ್ರೆ ಆ ಕತೆ ಮಾಡುವಾಗ್ಲೂ ಕೂಡ, ಅವ್ರ ಮನೆಗೆ ಹೋಗುವಾಗ್ಲೂ ಕೂಡ ಅವರು, ನೀವು ಸಿನಿಮಾ ಮಾಡೋದಾದ್ರೆ ಅಡ್ಡಿಲ್ಲ, ನಾನ್ ವೆಜ್ ಬಿಟ್ಟು ಬರಬೇಕು, ನಾವು ಮಲ್ಲಿಕಾರ್ಜುನನ ಆರಾಧನೆ ಮಾಡ್ತೀವಿ, ನೀವು ಖಾಲಿ ಚಪ್ಪಲೆ ಹಾಕ್ಬಾರ್ದು, ಹೀಗೆಲ್ಲ ವಿಚಾರಗಳನ್ನ ನಮ್ಗೆ ಹೇಳಿದ್ರು. ಅವ್ರ ಜೊತೆಗೆ ನಮ್ಮ ಇಡೀ ತಂಡ, ಇವರಂತೂ ಭಟ್ರು ನಾನ್ ವೆಜ್ ತಿನ್ನಲ್ಲ, ನಮ್ಗಂತೂ ಡೈಲಿ ನಾನ್ ವೆಜ್ ಬೇಕು, ಶೆಟ್ರು ನಾವು. ಹಾಗಾಗಿ ನಮ್ಗೆ ಒಂದಿನ ಮೀನಿಲ್ಲ ಚಿಕನ್ ಇಲ್ಲ ಅಂದ್ರೆ ಹೇಳಿದ್ರೆ ಆಗುದಿಲ್ಲ. ಆ ನಲವತ್ತು ನಲವತ್ತೈದು ದಿನ ಆ ಅವ್ರ ಜೊತೆಗೆ ನಾವು ಎಲ್ಲ ಕೆಲಸಗಳನ್ನ ಮಾಡಿದ್ವಿ, ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ವಿ. ಇದು.
ಆ, gumty ಶೆಟ್ರು ಹೇಳಿದಾಗೆ ನಾನು ಇವರ ಒಂದು ಹೋಮ್ ಬ್ಯಾನರ್ನ ಒಬ್ಬ ಮನೆ ಸದಸ್ಯ ಇದ್ದಾಗೆ ಮೂರನೇ ಸಿನಿಮಾನು ಕೂಡ ಇವ್ರ ಜೊತೆ ಬೇಡ ಅಂದ್ರೂ ಕೇಳಿಲ್ಲ ಶೆಟ್ರು. ನಿಜವಾಗಿಯೂ ಸಿನಿಮಾದಲ್ಲಿ ಚಿಕ್ಕ ಪಾತ್ರ ನಾನು ಮಾಡಿದ್ದೀನಿ, ಆದ್ರೂ ಆ ಚಿಕ್ಕ ಪಾತ್ರಕ್ಕೂ ಸತ್ಯ ಹೇಳ್ತೇನೆ, ದುಡ್ಡು ಕೊಟ್ಟಿದ್ದಾರೆ. ಆ ಸ್ನೇಹಿತ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಕರೆದ್ರು. ನಾನು ಹೇಳ್ದೆ ಬೇಡ ಶೆಟ್ರೆ, ಯಾರಾದ್ರೂ ಮಾಡ್ತೀನಿ ಚಿಕ್ಕ, ಇಲ್ಲ ನೀವು ಇರ್ಲೇಬೇಕು ನಮ್ಮ ಜೊತೆಗೆ ಸೀರಿಯಸ್ಲಿ. ಆಗ ಅವ್ರು ಹೇಳಿದ ಮಾತು ಸತ್ಯ. ಆ, ಕರುಣಾಕರ್ ಆಗಿರ್ಬೋದು, ನಾನಾಗಿರ್ಬೋದು, ಆ ಚಿಕ್ಕ ಚಿಕ್ಕ ರೋಲ್ಗಳನ್ನು ಕೂಡ ಮಾಡಿಸಿ ಖುಷಿ ಪಟ್ರು. ಓಕೆ, ಆ ದುಡ್ಡು ಕೊಟ್ರು, ಪುನಃ ಹೇಳ್ತೇನೆ, ಅವ್ರಿಗೂ ಕೊಟ್ಟಿದ್ದಾರೆ, ನನಗೂ ಕೊಟ್ಟಿದ್ದಾರೆ. ಇಲ್ಲ, ಕಿಸೆಗೆ ಹಾಕಿದ್ರು.
ಆ, ವಿಷಯ ಏನಂದ್ರೆ, ಓಕೆ, ಈ ಹಿಂದಿನ ಸಿನಿಮಾಗಳಲ್ಲಿ ನೋಡಿದೀವಿ, ಎಲ್ಲರೂ ನೋಡಿರ್ತಾರೆ, ಕತ್ತಲೆ ಕೋಣೆ ಅಥವಾ ಇನಾಮ್ದಾರ್. ಆ, ಶೆಟ್ರು ಏನು ಕಿರ್ಚಾಡ್ಕೊಂಡು ಸಿಟ್ಟಲ್ಲಿ ಫೈಟು ಗೀಟು ಫೈರು ಅದು ಇದೆಲ್ಲ ಮಾಡಿದ್ದಾರೆ. ಬಟ್ ಈ ಸಿನಿಮಾ ವಿಭಿನ್ನ ಏನಂದ್ರೆ, ಅವರೇ ಹೇಳಿದಾಗೆ ಒಂದು ಆ, ನಶಿಸಿ ಹೋಗುತ್ತಿರುವ ಒಂದು ಆ, ಹಿಂದಿನ ಕಾಲದ ಒಂದು ಜನಪದ ಸೊಗಡಿರುವಂತ ಒಂದು ಆಚಾರ, ಕುಡುಬಿ ಜನಾಂಗಕ್ಕೆ ಸಂಬಂಧಪಟ್ಟಂತ ಈ ಒಂದು ಇದು ಖಂಡಿತವಾಗಿ ನಶಿಸಿ ಹೋಗ್ತಾ ಇದೆ. ಏನೋ ಅವ್ರ ಕಣ್ಣು ಅದ್ರ ಮೇಲೆ ಬಿತ್ತಪ್ಪ, ಒಳ್ಳೆ ಕಾನ್ಸೆಪ್ಟ್, ಖುಷಿ ಆಯ್ತು. ಜೊತೆಗೆ ಈ ಸಿನಿಮಾದಲ್ಲಿ ವಿಭಿನ್ನತೆಯ ಒಂದು ನಟನೆ ಮಾಡಿದ್ದಾರೆ ಅನ್ಬೋದು. ತುಂಬಾ ಸಾಫ್ಟ್ ಆಗಿ ನೈಜವಾದ ಅಭಿನಯವನ್ನ ಮ- ಪ್ರದರ್ಶಿಸಿದ್ದಾರೆ. ಜೊತೆಗೆ ಕಥ ನಾಯಕಿ ಪಾತ್ರ ಮಾಡಿದವರು ಕೂಡ ಅವ್ರ ಜೊತೆ, ಅವರಿಬ್ಬರ ಜೊತೆ ಒಂದು ಕಾಂಬಿನೇಷನ್ ಏನಿತ್ತು ನಮ್ಗೆ, ಅವರು ಕೂಡ ಆ, ಒಂದು ನೈಜ ಅಭಿನಯವನ್ನ ತೋರಿಸಿದ್ದಾರೆ. ಸೊ ಒಳ್ಳೆ ಭವಿಷ್ಯ ಕೂಡ ಅವರಿಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟೋಟಲಿ ಟೀಮ್, ಇವರು ಹೇಳಿದಾಗೆ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಟೆಕ್ನಿಕಲ್ ಟೀಮ್ ಆಗಿರ್ಬೋದು ಅಥವಾ ಜೊತೆ ಜೊತೆಯಲ್ಲಿ ಇರುವಂತ ಎಲ್ಲರೂ ಕೂಡ ಶೆಟ್ರ ಮೇಲೆ ವಿಭಿನ್ನವಾದ ವಿಶೇಷವಾದ ಪ್ರೀತಿ ಎಲ್ರಿಗೂ. ಎಷ್ಟಂದ್ರು ಅವರು ಈಗ ನಿಮ್ಮ ಎದುರಿಗೆ ಓಪನ್ ಓಪನ್ ಆಗಿ ಮಾತಾಡೋರು ಎಲ್ಲರೂ ಅವರನ್ನ ಆ ಪ್ರೀತಿಗೆ ವಿಶೇಷವಾಗಿ ಗೌರವ ಕೊಟ್ಟು ಸ್ನೇಹಿತರಾಗಿ ಉಳ್ಕೊಂಡು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀವಿ, ಮಾಡ್ತಾನೆ ಬಂದು ಬರ್ತಾ ಇದ್ದೀವಿ ನಾವೆಲ್ಲರೂ. ಅದೇ ರೀತಿ gumty ಚಿತ್ರ ಶೆಟ್ರ ಒಂದು ಆ, ನಿರ್ದೇಶನದಲ್ಲಿ ವಿಭಿನ್ನತೆಯನ್ನು ಖಂಡಿತ ಪಡೀತದೆ, ಪಡೆದಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಜೊತೆಗೆ ಒಂದು ಕ್ಷಮೆ, ನಾನು ಆಕ್ಚುಲಿ ಶೂಟಿಂಗಿಗೆ ಹೋಗ್ಬೇಕು, ಕೆಳಗೆ ಗಾಡಿ ಕಳಿಸಿ ಒಂದು ಕರೆ ಬಂತು ಮಧ್ಯದಲ್ಲಿ, ಎಲ್ಲರ ಕ್ಷಮೆ ಯಾಚಿಸ್ತೇನೆ. ನಾನು ನಿನ್ನೆ ಆ ಸಲುವಾಗಿ ಹೋಗ್ತಾ ಇದ್ದೇನೆ. Thank you ಎಲ್ರಿಗೂ, ಎಲ್ಲರೂ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you very much.
ಧನ್ಯವಾದ.
ಆ, ಕರಾವಳಿ ಭಾಗದ ಒಂದು ಕುಡುಬಿ ಸಮುದಾಯದ ಅವರೊಂದು ಹೋರಾಟ, ಆ ಒಂದು ಆ ಒಂದು ಅವರ ಸಂಪ್ರದಾಯನ ಉಳಿಸ್ಲಿಕ್ಕೆ ಆ, ಆ ಈ ನಾಯಕ ಮತ್ತು ನಾಯಕಿಯರು ಯಾವ ರೀತಿಯಲ್ಲಿ ಒಂದು ಆ, ಸಂಘರ್ಷ ಮಾಡಿ ಅದನ್ನು ಹೇಗೆ ಉಳಿಸುವ ವಿಷಯದಲ್ಲಿ ಏನು ಪ್ರಯತ್ನ ಮಾಡಿದಾರೋ ಅದನ್ನೊಂದು ಸಿ- ಒಂದು ಕಥೆಯ ರೂಪದಲ್ಲಿ ತೋರಿಸಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಜನಗಳ ಆಶೀರ್ವಾದದ, ಪ್ರೋತ್ಸಾಹದ, ಸಹಕಾರದ ನಿರೀಕ್ಷೆ.
ಮಾಧ್ಯಮ ಮಿತ್ರರಿಗೆ, ಆ, gumty ಅನ್ನೋ ಚಿತ್ರ ಮಾಡಿದ್ದೀವಿ. ಆ್ಯಂಡ್ ಮ್ಯೂಸಿಕ್ಗೋಸ್ಕರ ಶೆಟ್ರು ಸಿಕ್ಕಾಪಟ್ಟೆ ವರ್ಕ್ ಮಾಡಿಸಿದ್ರು ನನ್ನ ಕೈಲಿ. ರಿಪೀಟ್ ರಿಪೀಟ್ ರಿಪೀಟು, ಮತ್ತು ಅಲ್ಲಿ ಟ್ರಾವೆಲ್ ಮಾಡಿ ನ್ಯಾಚುರಲ್ ಸೌಂಡ್ಸು ಸ್ವಲ್ಪ ಅಲ್ಲಿಗೆ ಹೋಗಿ ರೆಕಾರ್ಡ್ ಮಾಡಿದ್ದು ಅದುಂಟು. ಅದನ್ನು ನಾವು ಬಳಸಿದ್ದೀವಿ, ಆ ಬ್ಯಾಕ್ಗ್ರೌಂಡ್ ಸ್ಕೋರಿಂಗಲ್ಲಿ ಬಳಸಿದ್ದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ. ಆ, ಶೆಟ್ರ ಅಭಿನಯ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ವರ್ಕ್ ಬಂದಾಗ ಅವರು ರಾಕ್ಷಸರು. ಇದು ಬೇಕು ಅಂದರೆ ಅದು ಬೇಕು, ಆ ಸೌಂಡ್ ಬೇಕಂದ್ರೆ ಆ ಸೌಂಡ್ ಬೇಕು, ಬ- ಬ- ಬರೋ ತನಕ ನಮ್ಮ ಸೌಂಡ್ ಎಗರಿಸ್ಬಿಡ್ತಾರೆ ಅವರು. So we have done a good job. ದಯವಿಟ್ಟು ಆಶೀರ್ವದಿಸಿ.
ಇಲ್ಲ ಸರ್, ಒಂದೇ ಸಾಂಗು, ಒಂದು ಹಾಡು. But yes sir, thank you sir, thank you.
First ನಾನು ಸಂದೇಶ್ ಸರ್ಗೆ thanks ಹೇಳ್ತೀನಿ ಈ ಅಪಾರ್ಚುನಿಟಿಗೋಸ್ಕರ. ಮತ್ತು ಈ ಸಿನಿಮಾ ಮಾಡಿರೋದು ಅಂದರೆ ಹೇಗಿರುತ್ತೆ, ಸಿನಿಮಾ ಪ್ರೊಡಕ್ಷನ್, ದೊಡ್ಡ ಪ್ರೊಡಕ್ಷನಲ್ಲಿ ಹೇಗಿರುತ್ತೆ, ಯಾವ ಥರ ಪ್ರಾಸೆಸ್ ಮತ್ತು ಅದೆಲ್ಲದೂ ನನಗೆ ಗೊತ್ತಿರಲಿಲ್ಲ. ಈ ಸಿನಿಮಾದಲ್ಲಿ ಅದು ನನಗೆ ಹೆಚ್ಚಾಗಿ ಗೊತ್ತಾಯಿತು. ಅದನ್ನು ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಕಲ್ತ್ಕೊಳ್ಳೋದಕ್ಕೆ ಇಡೀ ಟೀಮ್, ಸಂದೇಶ್ ಸರ್ ಎಲ್ಲರೂ ಕೂಡ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಈ ಸಿನಿಮಾ ಮಾಡಿರೋದು ಒಂಥರ ಅದೇ ಆ ಕಲಾತ್ಮಕ ಸಿನಿಮಾ ಥರ ಇರೋದ್ರಿಂದ ನನಗೆ ಫಸ್ಟ್ ಸಿನಿಮಾ ಇದಾಗಿರೋದು ತುಂಬ ಅಂದರೆ ತುಂಬಾ ಖುಷಿ ಇದೆ. ಈ ಈ ಸಿನಿಮಾ ಮಾಡಬೇಕಾದ್ರೆ ಸರ್ ಹೇಳ್ದಂಗೆ ಶೂಟಿಂಗಲ್ಲಿ ಹತ್ತು ದಿನ ಹನ್ನೆರಡು ದಿನ ಏನಲ್ಲಿದ್ವಿ, ಹೊಸ ಜಾಗ, ಹೊಸ ಕಲ್ಚರ್, ಮತ್ತೆ ಭಾಷೆ ಕೂಡ ಕುಂದಾಪುರ ಭಾಷೆ ಥರ, ಅದು ನನಗೆ ಬರ್ತಾ ಇರಲಿಲ್ಲ. ಬಟ್ ಇಡೀ ಟೀಮ್ ತುಂಬಾನೇ ಫ್ರೆಂಡ್ಲಿ ಆಗಿ, ಸಂದೇಶ್ ಸರ್ ಆಗಿರ್ಬೋದು ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ನಾಗೇಶ್ ಆಗಿರ್ಬೋದು ಅಥವಾ ಸೀನಿಯರ್ ಆರ್ಟಿಸ್ಟ್ಗಳು ಯಾರ್ಯಾರು ಬಂದಿದ್ರು ಅವರೆಲ್ಲರೂ ನಂಗೆ ತುಂಬಾನೇ ಹೆಲ್ಪ್ ಮಾಡಿದ್ರು. ಓವರ್ ಆಲ್ ಆಗಿ ನಾ ಫಸ್ಟ್ ಸಿನಿಮಾದಲ್ಲಿ ಬೇರೆ ಬೇರೆ ರೀತಿನಲ್ಲಿ ತುಂಬಾನೇ ಕಲಿಯೋಕ್ ಸಿಕ್ತು ಅಂತ ಅನ್ಸತ್ತೆ.
ವೈಷ್ಣವಿ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ಹಾ, ಓಕೆ.
ಮಲ್ಲಿ.
ಹಾ, ಅದೇ ನಾನು ಫಸ್ಟ್ ಸಿನಿಮಾ ಅಲ್ಲ, ಹಾಗಾಗಿ ಯಾವ್ದ್ರಿಂದ ಶುರು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಅಷ್ಟು ಸ್ವಲ್ಪ ಗೊತ್ತು. ನನ್ನ ಪಾತ್ರ ಆ ನಾಯಕ ನಟಿಯಾಗಿ ಮಾಡಿರೋದು ಮಲ್ಲಿ ಅಂತ ಪಾತ್ರದ ಹೆಸರು. ಸಾರಿ, ಕಾಶಿ ನಾಯಕ ನಟ ಅವ್ರು ಏನಿದ್ದಾರೆ ಅವರ ಜರ್ನಿಯಲ್ಲಿ ಇಲ್ಲ ಇಲ್ಲ ನಾಯಕ ನಟದ್ದು ಪಾತ್ರ ಕಾಶಿ ಹೇಗೆ ಅವ್ರ ಜರ್ನಿ ಎಲ್ಲಿಂದ ಶುರುವಾಗತ್ತೆ ಎಲ್ಲಿಗೆ ಮುಗಿಯತ್ತೆ, ಒಂದ್ ಅಂದ್ರೆ ನಾಯಕ ನಟಿ ಅಂತಂದ್ರೆ ಸುಮ್ಮನೆ ಬಂದು ಹೋಗೋದು ಅಷ್ಟೇ ಅಲ್ಲದೆ ಅವರ ಜರ್ನಿ ಜೊತೆಗೆ ಅವರ ಜರ್ನಿ ಜೊತೆ ಇರೋದು, ಅವ್ರ ಅವರ ಕ್ಯಾರೆಕ್ಟರ್ ಜರ್ನಿ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಮಲ್ಲಿ ಅವ್ರದ್ದು ಕೂಡ.
ನಮಸ್ಕಾರ. ಇದು ಸಂದೇಶ್ ಸರ್ ಜೊತೆ ನಂದು ಮೂರನೇ ಸಿನಿಮಾ. ಫಸ್ಟ್ ಕತ್ತಲೆ ಕೋಣೆ, ಎರಡನೇದು ಇನಾಮ್ದಾರ್, ಈಗ gumty. ನನಗೆ ಬಹಳ ಖುಷಿ ಕೊಡೋ ವಿಚಾರ ಏನಂದ್ರೆ ಮೂರು ಬೇರೆ ಬೇರೆ ಥರದ ಸಿನಿಮಾ. ಕತ್ತಲೆ ಕೋಣೆ ಬಂದು ಒಂಥರ ಏನೋ ಒಂದು ಹುಡುಕಾಟದ ಸಿನಿಮಾ, ಎರಡನೇದು ಸೆಮಿ ಫ್ಯಾಂಟಸಿ, ಈಗ ಬಂದು ಸಹಜವಾಗಿ ತುಂಬಾ ಸಹಜವಾದ ಒಂದು ಕಥೆನ ತಗೊಂಡು ಮಾಡಿದ್ದಾರೆ. ನಾಯಕ ಆಧುನಿಕತೆ, ಆಧುನಿಕ ಬದುಕಿಗೆ ಒಗ್ಗಿಕೊಂಡ ನಾಯಕ, ಹಳೆ ಸಂಪ್ರದಾಯಗಳಿಗೆ ಪ್ರೀತಿ ಇಟ್ಕೊಂಡಿರೋ ತಂದೆಯ ನಡುವೆ ನಡೆಯೋ ಸಂಘರ್ಷಣೆ ಈ gumty ಸಿನಿಮಾ. ಬದಲು ಎರಡು ಸಿನಿಮಾದಲ್ಲೂ ನನಗೆ ಅದ್ರ ವೇಗ ಅಂದ್ರೆ ಫಾಸ್ಟ್ ಇರಬೇಕು, ವೇಗವಾಗಿರ್ಬೇಕು ಅನ್ನೋದಿತ್ತು. ಬಟ್ ಈ ಸಿನಿಮಾದಲ್ಲಿ ಬಹಳ ಸಹಜವಾದ ಸಿನಿಮಾ ಆದ್ರಿಂದ ಅದನ್ನ ನಾವು ಆದಷ್ಟು ಆ ಸಹಜತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಆ ವೇಗನ ಆ, ತುಂಬಾ ಲ್ಯಾಗು ಅನ್ನಿಸ್ತೀರಾ, ತುಂಬಾ ಫಾಸ್ಟು ಅನ್ನಿಸ್ತೀರಾ, ಮಧ್ಯದಲ್ಲಿ ತಗೊಂಡೋಗೋದು ತುಂಬಾ ಚಾಲೆಂಜಿಂಗ್ ವಿಷಯ. ಯಾಕೆಂದ್ರೆ ತುಂಬಾ ವೇಗವಾಗಿ ಕಟ್ ಮಾಡೋದು ತುಂಬಾ ಈಸಿ, ಅಥವಾ ಕಾಮಿಡಿಗಳನ್ನ ಮಾಡೋದು ಈಸಿ. ಈ ತರ ಈ ತರ ಸಹಜವಾದ ಸಿನಿಮಾನ ನಾವು ಎಡಿಟ್ ಮಾಡ್ಬೇಕಂದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ಆ, ಆ, ತುಂಬಾ ಫಾಸ್ಟ್ ಮಾಡ್ಬಿಟ್ರೆ ಫಾಸ್ಟ್ ಅನ್ಸುತ್ತೆ, ಆ, ಸ್ವಲ್ಪ ಸ್ಲೋ ಅಂದ್ರೆ ಸ್ಲೋ ಆಗುತ್ತೆ. ಅದ್ರ ಮಧ್ಯೆ ಸಹಜವಾಗಿ ತಗೊಂಡೋಗೋದಿದೆಯಲ್ಲ, ಅದು ಚಾಲೆಂಜಿಂಗ್ ಕೆಲಸ. ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಬ್ಯಾನರಲ್ಲಿ ನನ್ನ ಎರಡನೇ ಸಿನಿಮಾ. ನಾನು ಆ್ಯಕ್ಚುಲಿ ಇದರಲ್ಲಿ ಮಾಡಲ್ಲ ಅಂತ ಅವ್ರ ಹತ್ರ ಹೇಳಿದ್ದೆ. ಇಲ್ಲ, ಅವರೇ ರಿಕ್ವೆಸ್ಟ್ ಮಾಡಿಕೊಂಡು ಮಾಡಲೇಬೇಕು, ನಮ್ಮ ಗೆಳೆಯ ಗೆಳೆಯರೆಲ್ಲರೂ ಇರಬೇಕು ಅಂತ ಕೇಳ್ಕೊಂಡ್ರು. ನನಗೆ ಪೇಮೆಂಟ್ ಕೊಟ್ಟಿಲ್ಲ ಅವರು, ನಾನು ನಾನು ತಗೊಂಡಿಲ್ಲ. ಒಂದು ಸಮುದಾಯದ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಮಾಧ್ಯಮದವರು ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು ಅಂತ ಕೇಳ್ಕೊಳ್ತೀನಿ. Thank you.
ಕೆಲಸದ ಬಿಡುವು ಟೈಮಲ್ಲಿ ಇದನ್ನು ಮಾಡಿಕೊಟ್ಟಿದ್ದೀನಿ. ನನ್ನ ಕ್ಯಾಮ್ರಾ ಮುಂದೆ ಇವರೆಲ್ಲ ಸಪೋರ್ಟ್ ಮಾಡಿದರು. ಕ್ಯಾಮ್ರಾ ಹಿಂದೆ ನಮ್ಮ ಸನತ್, ಮಿಥುನ್, ಅಭಿ ಮತ್ತು ವಿಘ್ನೇಶ್ ಶೆಟ್ಟಿ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದರು. ಟೋಟಲು ಒಂದು ಸ್ವಲ್ಪ ಸ್ಪೀಡ್ ಇತ್ತು ಮೂವಿ. ಆರ್ಟ್ ಮೂವಿನೇ ಬೇರೆ, ಕಮರ್ಷಿಯಲ್ಲೇ ಬೇರೆ. ಆರ್ಟ್ ಮೂವಿ ಸ್ವಲ್ಪ ಕಷ್ಟ ಆಗುತ್ತೆ, ಹೇಳ್ತಾರೆಲ್ಲ ಸುಲಭ ಅಂತ, ಕಷ್ಟ ಆಗುತ್ತೆ ಲೈಟಿಂಗ್ ಎಲ್ಲ ಇದು ಮಾಡೋದಾದ್ರೆ. ಯಾಕಂದ್ರೆ ಇರೋ ಬಜೆಟ್ ಒಳಗಡೆ, ಇರೋ ಒಂದು ಡೇಟ್ಸ್ ಒಳಗಡೆ ನಾವು ಮುಗಿಸ್ಕೊಡ್ಬೇಕು. ಅದು ಮುಗಿಸ್ಕೊಟ್ಟಿದ್ದೀವಿ, ಖುಷಿಯಾಗಿದೆ, ಖುಷಿ ಪಟ್ಟಿದ್ದಾರೆ ಸಂದೇಶ್, ಪ್ರೊಡ್ಯೂಸರ್ ಎಲ್ಲ.
ಸಂದೇಶ್ ಶೆಟ್ಟಿ ಮಾತಾಡೋದು ಅಂದ್ರೆ ಅಷ್ಟು ನಮಗೊಂದು ಆ ಲಿಬರ್ಟಿಯಲ್ಲಿ ಶೆಟ್ರು ಅಂತ ಹೇಳಿ ಹೇಳುದು. ಆ ತುಂಬಾ ಖುಷಿ ಆಯ್ತು ಇವತ್ತು ಶೆಟ್ರನ ಮಾತು ಕೇಳಿ, ಅವರ ಮೆಚುರಿಟಿ ಲೆವೆಲ್ ಕೇಳಿ. ಇಲ್ಲದಿದ್ರೆ ಯಾವತ್ತು ನಾನು ಶೆಟ್ರು ಒಂದಷ್ಟು ಕಾಂಟ್ರವರ್ಷಿಯಲ್ ಇರೋದು, ಅಂದ್ರೆ ಇವ್ರು ಹೀಗೆ ಅಂದ್ರೆ ನಾನು ಹೀಗೆ ಅಂತ. ಸೊ ಇನ್ನೊಂದು ಅವರು ಸೆಲೆಕ್ಟ್ ಮಾಡಿದ ಸಬ್ಜೆಕ್ಟ್, ಇವಾಗ ನಾನು ಹೆಂಗೆ ಕಂಟೆಂಟ್ ಅಂತ ಹೇಳಿ ಹೇಳುವ ಫಿಲಂ ಅಂದ್ರೆ ನಮ್ಮ ಥಾಟ್ಗಳು, ರವಿಕೆ ಪ್ರಸಂಗದಲ್ಲಿ ಒಂದು ರವಿಕೆ ತಗೊಂಡೆ ಅಥವಾ ಇನ್ನೊಂದು ಯಾವುದೋ ಒಂದು ಸಿನಿಮಾ ನಾವು ಹೇಳ್ತೇವೆ ಬೇರೆ ಬೇರೆ ಎಲ್ಲಾ ಸಿನಿಮಾಗಳಲ್ಲಿ ನೋಡಿ, ಮಲಯಾಳ ಸಿನಿಮಾ ಎಸ್ಪೆಷಲಿ ನಂದು request media, digital media and ಎಲ್ಲರಿಗೂ, ನಾವು ಕನ್ನಡ ಸಿನಿಮಾ ಚಿತ್ರರಂಗ ಚಿತ್ರರಂಗ I C U ಅಲ್ಲಿದೆ ಅಂಡ್ ನಾವು ಕಷ್ಟದಲ್ಲಿದ್ದೀವಿ, ಇದೆಲ್ಲ ಹೇಳಲಿಕ್ಕೆ ಅಂದ್ರೆ ಇದರ ಒಂದು ಅಭಿಯಾನ ಶುರು ಮಾಡಿದೀವಿ. ಇನ್ಫ್ಯಾಕ್ಟ್ ಹೇಳೋದಿದ್ರೆ ನಾನು ಮತ್ತೆ ಪಾವನ ನನ್ನ ವೈಫ್ ಇದ್ರೂ ಒಂದಷ್ಟು ಜನಗಳು ನಾವು ಸೇರಿ ಇದರ ಬಗ್ಗೆ ಒಂದು ಅಭಿ ಅಭಿಯಾನ ಶುರು ಮಾಡಿದೀವಿ, ಒಂದು ಆರ್ಗನೈಸೇಷನ್ ಬಿಲ್ಡಪ್ ಮಾಡ್ತಾ ಇದ್ದೀವಿ. ಅಂಡ್ thanks a lot ನನ್ನ.